ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 18. ನೀವೇನಾರ ಮುಂಚಿನ 17 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು 17 ಭಾಗಗಳು ನೋಡ್ಬಿಟ್ಟು ಭಾಗ 18 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಓ ಏನೋ ದೊಡ್ಡದಾಗಿ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ನೋಡ್ತಾರ ಅಂತ ಹೋದರು ನಂದೇನೋ ಕಿತ್ಕೊಳಕ್ಕೆ ಆಗ್ಲಿಲ್ಲ. ಅವಳು ನೋಡು ತಾಟ್ಕಿತ್ತಿ ಅಂತಳ. ಅವತ್ತಷ್ಟೆಲ್ಲ ಹೇಳಿದೀನಿ ಹೇಳ್ಬೇಡ ಕಣ ಯಾವ್ದೇ ಕಾರಣಕ್ಕೂ ಅಂತವ. ಸರಿ ಕಣ ಹೇಳಲ್ಲ ಅನ್ಬಿಟ್ಟು 2 ಕೆಜಿ ಮಟನ್ ಎಲ್ಲ ರಸಲಿ ತಕ ಚೆನ್ನಾಗಿ ಜಡ್ದು ಈಗ ನೋಡ್ರೆ ಹೋಗ್ಬಿಟ್ಟು ಎಲ್ಲ ಹೇಳಿ ಕಿತ್ತೋದಳು ತಾಟ್ಕಿತ್ತಿ ಅಂತಳು. ಏನೇ ಮನೆ ಅಳ್ಳೌಡಿ ಇವ್ರನ್ನೇ ಕಿತ್ಕೊಳಕ್ ಆಗುತ್ ನಂದ? ಹೋದ್ರೆ ಹೋಗುತ್ತೆ ಅಂದ್ಬಿಟ್ಟು ಸುಮ್ಮನಾಗ್ತಾರೆ ಅನ್ಕೊಂಡಿದ್ಯಲ್ವಾ? ಬರ್ತಾರೆ ಪೊಲೀಸ್ನಾರು, ಬಂದ್ಬಿಟ್ಟು ನಾವು ಒದ್ದೆ ಹಾಕೊಂಡು ಹೋಗ್ತಾರೆ. ನಿನ್ನ ಎಳ್ಕೊಂಡು ಹೋಗೋದು ನಾನು ಖುಷಿ ಪಡ್ಬೇಕು. ನಿನ್ನ ಇನ್ನೂ 2-3 ವರ್ಷ ಬಿಡಬಾರ್ದು, ಜೈಲಲ್ಲೇ ಕಳಿಸ್ಬೇಕು. ಅದ್ ನೋಡಿ ನಾನು ಖುಷಿ ಪಡ್ಬೇಕು. ಇನ್ನೊಂದ್ ದಿವಸ ಯಾರಿಗೂ ಈ ತರ ಮೋಸ ಮಾಡಬಾರ್ದು. ಹಂಗ್ ಮಾಡ್ತಾರೆ ತಡಿ, ಬರ್ತಾರೆ ಬರ್ತಾರೆ ಕಾಯ್ತಾರು. ಇದೇನಪ್ಪ ಪೊಲೀಸ್ ಜೀಪ್ ಸೌಂಡು? ಇದೇನಪ್ಪ ಇದು ಪೊಲೀಸ್ ಜೀಪ್ ನಮ್ಮ ಮನೆ ಕಡೆಗೆ ಬರಂಗೈತೆ. ಸಾಮಾನಿಕೆ ದಡ್ರಿ ಎಲ್ಲ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಾರಂತ ಕಾಣುತ್ತೆ. ಸ್ಟೇಟ್ಮೆಂಟ್ ಎಲ್ಲ ತೋರಿಸಿ ನಾನು ಅರೆಸ್ಟ್ ಮಾಡಕ್ಕೆಲ್ಲ ಬರ್ತಾವ್ರೆ. ಯಪ್ಪ ಫಸ್ಟ್ ಇಲ್ಲಿಂದ ಓಡಾಡ್ಬೇಕು, ಎಸ್ಕೇಪ್. ಅಜ್ಜಿ ಅಲ್ಲ ಅಜ್ಜಿ, ಆ ಮೂದೇವಿನ ಓಡೋಗ್ತಾಳೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಎಲ್ಲೋಡಾಗ್ತೀಯ ಮನೆಯಾಳೆ? ನಿಂತ್ಕೊಳ್ಳ ಅಲ್ಲಿ, ನಿಂತ್ಕೊಳ್ಳೆ, ಕಿತ್ತದಳೆ, ಎಲ್ಲೋಡಾಗ್ತೀಯ? ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಕುದ ಜುಟ್ಟ. ಯಪ್ಪ ಹೋತ್ ನನ್ ಜುಟ್ಟು ಬಿಡ, ನಿನ್ನ ನರ ಬಿದ್ದೋಗ ದಡ್ರಿ, ಬಿಡ ನನ್ ಜುಟ್ಟು ಬಿಡ. ಏನಂದೆ ಲೋಫರ್ ಲೌಡಿ ದಡ್ರಿ ಅಂತೀಯ? ಅಂತೇನು ಮಾಡ ಮನೆಯ ಕೆಲಸ ಮಾಡ್ಬಿಟ್ಟು ಎಲ್ಲೋಡೋಗ್ತೀಯ? ಓಡೋಗ್ತೀಯ? ಯಪ್ಪ ನಿನ್ನ ನರ ಬಿದ್ದೋಗ ಬಿಡ, ದಡ್ಡಗ್ಲಿ ಬಿಡ, ಹೊಡಿಬೇಡ ಕಣೆ. ಏನಂದೆ ಹೊಡಿಬಾರ್ದು ಕಣ್ಮುಂಡೆ? ಇನ್ನೊಂದ್ಸಲ ಇಂಥ ಕೆಲಸ ಮಾಡ್ತೀಯ, ಮನೆ ಕೆಲಸ ಮಾಡ್ತೀಯ? ಮಾಡ್ತೀಯ? ತಡಿ ಪೊಲೀಸ್ನವ್ರು ಬರ್ತಾವ್ರೆ, ನಿನ್ಗೆ ಐತಿ ಇವಾಗ ಮಾರಿ ಹಬ್ಬ. ಅಜ್ಜಿ ಬಂದ್ರು ಬಂದ್ರು ಪೊಲೀಸ್ನವ್ರು ಬಂದ್ರು. ಬಂದ್ರ? ಎಲ್ಲಿ? ಬರ್ಲಿ ಬರ್ಲಿ. ಬಂದ್ರ? ಅಯ್ಯೋ ಏನಪ್ಪ ಮಾಡೋದೀಗ? ಸರ್ ಬರ್ರಿ ಬರ್ರಿ, ಇಲ್ಲಿ ನಿಂತಿದ್ದಾರಲ್ಲ ಇವಳೇ ಅಂತ ಕೆಲಸ ಮಾಡಿರೋದು. ಓಡೋಗ್ತಾ ಇದ್ಲು, ಅದಕ್ಕೆ ಹಿಡ್ಕೊಂಡು ನಿಲ್ಸ್ಕೊಂಡಿದೀವಿ. ಮಗ ಇದೆಲ್ಲ ಓಡೋದೆ ಮತ್ತೆ? ಓ ಡೌರಾಣಿ, ನಾಟಕ ಆಡ್ತಿದ್ದೆ ನಾಟಕವ. ಇವತ್ತಿನೇನ ನಾಟಕ ಆಡಿರುವ, ನಿನ್ ಕತೆ ಮುಗೀತಿ ಇವತ್ತ.
ಯಾರಮ್ಮ ಇವಮ್ಮನೆ ನಮ್ಮ ಮಾದೇವಿ ಅಂದ್ರೆ? ಏನಾಯ್ತಮ್ಮ ಇವಮ್ಮಗೆ?
ಹ್ಞೂ ಸರ್, ಇವಳೇ ಸರ್. ಇಷ್ಟ ಗಂಟೆ ಚೆನ್ನಾಗಿ ನಿಂತಿದ್ಲು ಸರ್, ನೀ ಬರೋದ್ ನೋಡ್ಬಿಟ್ಟು ಈ ತರ ನಾಟಕ ಆಡ್ತಾ ಸರ್.
ಓ ಡೌ, ನಮ್ಮ ಹತ್ರನೇ ಡೌಗಳು. ಈಗ ಮ್ಯಾಕ್ ಎದ್ದೇಳ್ತೀಯ ಇಲ್ಲ ದಡಿತಾನ್ ಸದ್ಯನಾ? ಏನಮ್ಮ ಮಾಡೋದೆಲ್ಲ ಫ್ರಾಡ್ ಕೆಲಸ ಮಾಡ್ಬಿಟ್ಟು ಎಲ್ಲಿ ಓಡೋಗ್ತಾ ಇದೀಯಾ? ಆ?
ನಾನಾ ಕೊಡೋಗಲ್ಲ ಸರ್, ಇಲ್ಲ ದನ ಕಟ್ ಬಂದಿದ್ದೀನಿ ಸರ್, ನೀರ್ ಕುಡ್ಸೋಣ ಅಂತ ಸರ್.
ಯಾಕಮ್ಮ ಈ ಥರ ಮಾಡಿದೆ ಒಜ್ಜಿಗೆ? ಈ ವಯಸ್ಸಾರ ಒಜ್ಜಿಗೆ ಈ ಥರ ಮೋಸ ಮಾಡಿದ್ಯಲ್ಲ, ನೀನು ಹೊಟ್ಟಿಗೆ ಅನ್ನ ತಿಂತೀಯ ಏನು ತಿಂತೀಯಮ್ಮ? ನಿನ್ಗೆ ಏನಾಯ್ತಮ್ಮ ನೀ ದುಡ್ಕೊಂಡು ತಿನ್ನಕ್ಕೆ? ನೀನು ವಯಸ್ಸಾಯ್ತೆ ಒಜ್ಜೆ ಹಂಗೆ? ಈ ಥರ ಎಷ್ಟು ಜನಕ್ಕೆ ಈ ಥರ ಮೋಸ ಮಾಡಿದ್ಯಾ? ನಿಂದು ಇದೇ ಕೆಲಸ ಅನ್ನು. ಬೇರೆ ಕೆಲಸ ಮಾಡಂಗಿಲ್ಲ, ಈ ಥರ ಬರೇ ಬೇರೆ ಮನೆ ಹಾಳು ಮಾಡ್ಬಿಟ್ಟು ಬೇರೆ ದುಡ್ಡೆಲ್ಲ ಹೊಡ್ಕೊಂಡು ಜೀವನ ಮಾಡೋದು ನಿನ್ನ ಕೆಲಸ. ನಾನು ದುಡ್ಡು ವಾಪಸ್ ಕೊಡು ಅಂತ ಹೋದ್ರೆ ಅದೇನು ಕಿತ್ಕಂತೆ ಕಿತ್ಕ, ಅದೇ ಮಾಡ್ಕಂತೆ ಮಾಡ್ಕಂತೆ ಅಂತೆ. ಯಾಕೆ ಕೊಬ್ಬ ಇಳಿಸ್ಬೇಕ ಸ್ಟೇಷನ್ಗೆ ಕರ್ಕೊಂಡೋಗಿ? ಚೆನ್ನಾಗಿ ಬೆಂಡತ್ತಿರ ಕೊಬ್ಬೆಲ್ಲ ಕರಗುತ್ತೆ.
ಅಯ್ಯೋ ಸರ್, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ ಸರ್. ನನ್ನ ಪರಿಸ್ಥಿತಿ ಆ ತರ ಇತ್ತು ಸರ್, ಅದಕ್ಕೆ ಈ ತರ ಮಣ್ತಿನ ಕೆಲಸ ಮಾಡ್ಬಿಟ್ಟೆ ಸರ್. ಸರ್, ಅವತ್ತು ನಮ್ ದೊಡ್ಡ ದೊಡ್ಡಪ್ಪಗೆ ಎರಡು ಆಟ್ಗಳು ಪ್ರಾಬ್ಲಮ್ ಅಲ್ಲಿ ಇತ್ತು ಸರ್. ಅದಕ್ಕೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ ಅರ್ಜೆಂಟ್ ಆಗಿ 30,000 ಬೇಕು ಅಂದ್ರೆ ಸರ್, ಅದಕ್ಕೆ ನಾನು ಅರ್ಜೆಂಟ್ ಅಲ್ಲಿ ಆಮೇಲೆ ದೊಡ್ಡರಂಗಜ್ಜಿಗೆ ಏನೋ ಒಂದು ಹೇಳ್ಕೊಳ್ಳೋಣ ಅಂದ್ಬಿಟ್ಟು ಈ ತರ ಕೆಲಸ ಮಾಡ್ಬಿಟ್ಟೆ ಸರ್. ನಾನು ಕ್ಷಮಿಸ್ಬಿಡಿ ಸರ್.
ನಿನಗೆ ಅರ್ಜೆಂಟ್ ಐತೆ ಅಂದ್ಬಿಟ್ಟು ಬೇರೆ ಮೋಸ ಮಾಡು ಅಂತ ಹೇಳ್ಯಾರಮ್ಮ, ಬೇರೆ ಮನೆ ಹಾಳು ಮಾಡು ಅಂತ ಹೇಳ್ಯಾರ? ಹಂಗೆ ಅರ್ಜೆಂಟ್ ಆಗಿದ್ರೆ ಅರ್ಥನಾರು ಸಾಲ ಇಸ್ಕೊಂಡು ಹೋಗ್ಬೇಕಾಯ್ತು ಹೇಳಿ. ಈ ಥರ ಗೊತ್ತಿಲ್ದಂಗೆ ಮೊಬೈಲ್ ಇಸ್ಕೊಂಡು ತಗೊಂಬಿಟ್ಟು ಈ ಥರ ಯಾಕೆ ಮೋಸ ಮಾಡ್ದಮ್ಮ?
ಸರ್, ಅವ್ಳ ಮಾತ್ ನಂಬೇಡ್ರಿ ಸರ್. ಅವ್ರ ನಾಟಕ ಆಡ್ತಾ ಇದಾಳೆ ಸರ್. ಯಾರಿಗೂ ಹುಷಾರಿಲ್ಲ, ಯಾರಿಗೂ ಏನ್ ರೋಗ ಬಂದಿಲ್ಲ, ಬರೀ ನಾಟಕ ಆಡ್ತಿದ್ದಾಳೆ ಬಚಾವ್ ಹಾಕಿ. ಅವಳ ಮಾತ್ ನಂಬೇಡಿ, ಅವಳು ಬೇಕು ಅಂತಾನೆ ಮಾಡಿರೋದು. ಹಂಗನಾಗಿದ್ದಿದ್ರೆ ನಾನು ವಾಪಸ್ ಕೇಳಿದೆ ಕೊಡ್ಬೇಕಾಯ್ತಲ್ವಾ ಸರ್? ಮತ್ತೆ ಯಾಕೆ ಕೊಡ್ಲಿಲ್ಲ? ಮತ್ತೆ ಯಾಕೆ ಅವಳು ಲೋನ್ ತಗೊಳ್ಳೋ ವಿಚಾರ ನನ್ಗೆ ಯಾಕೆ ಕೇಳಿಲ್ಲ? ಹುಟ್ಟು ನಾಟಕ ಆಡ್ತಾಳೆ ಸರ್, ಅವಳ ಮಾತ್ ನಂಬೇಡಿ ಸರ್. ಅವಳು ಒದ್ದೆ ಹಾಕೊಂಡು ಹೋಗಿ ಸರ್. ಅಜ್ಜಿ, dodrangajji, ಕ್ಷಮಿಸ್ಬೇಡಜ್ಜಿ. ಅವತ್ತು ಅರ್ಜೆಂಟ್ ಅಲ್ಲಿ ಇತ್ತು ಕಣಜ್ಜಿ, ಹೇಳಂತ ಪರಿಸ್ಥಿತಿ ಇರಲಿಲ್ಲ ಕಣಜ್ಜಿ. ಮಣ್ ತಿನ್ನ ಕೆಲಸ ಮಾಡ್ಬಿಟ್ಟಿದೀನಿ ಕಣಜ್ಜಿ, ಕ್ಷಮಿಸ್ಬಿಡಜ್ಜಿ. ನಾ ಬೇಕು ಅಂತ ಮಾಡಿಲ್ಲ ಕಣಜ್ಜಿ, ಅವತ್ತಿ ಪರಿಸ್ಥಿತಿ ಹಂಗಿತ್ತು ಕಣಜ್ಜಿ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಜ್ಜಿ. ಅನ್ಯಾಯ ನೀನ್ ಕಾಲ್ ಹಿಡ್ಕೊಂಡಂಗ್ ಮಾಡ್ಬಿಟ್ಟಲೆ ದುಡ್ರಿ. ಏನ್ ಮಾಡ್ತೀಯ, ಕಾರ್ಯವಾಸಿ ಕತ್ತೆ ಕಾಲು ಮುಂದೈತಿ, ನಿಂಗ್ ಮಾಡ್ತೀನಿ. ಏನ್ ಡವ್ ಮಾಡ್ತಾ ನೋಡು, ಡೌ ಲೌಡಿ. ಇದಳ ಮ್ಯಾಕೆ ಜಾಸ್ತಿ ಬರ್ಬಿಡ್ತೀನಿ ಹಂಗೆ. ಇದಳ ಮ್ಯಾಕೆ ನಾಟಕ ಬೇಡ, ಈ ನಾಟಕ ನಾನೇ ನೋಡಿಲ್ವಾ? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನಾಟಕ ಆಡ್ತೀಯ. ನಾನು ವಯಸ್ಸಾದ್ರೆ ಮೋಸ ಮಾಡ್ಬಿಟ್ಟು ಈಗ ನಾಟಕ ಆಡಕೋತೀಯನೆ? ಹೇಳ್ಬೇಕಾಯ್ತು ಅಂತಾಳು, ಹಿಂಗ್ ತಗೊಂಡಿದ್ದ ಕಣಜಿ ಅಂತ ಹೇಳ್ಬೇಕಾಯ್ತು. ಕೇಳಕ್ ಬರ ನನಗೆ ಬಾಯಿಗೆ ಬಂದಂಗ ಮತ್ತ್ಯಾ? ಬಾಯಿಗೆ ಬಂದ ಕೆಟ್ಟ ಕೆಟ್ಟ ಮಾತಾಡ್ತೀಯ. ಇದಳ ಮ್ಯಾಕೆ.